ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ. ಜನ್ಮದಿನ ಆಚರಣೆ ಇದ್ದೀವಿ ಅವರ ಜನ್ಮದಿನವನ್ನೇ ಮಕ್ಕಳ ದಿನಾಚರಣೆ ಅಂತೇಳಿ ಮಾಡಿ ಮಾಡ್ತೀವಿ ನವಂಬರ್ ಹದಿನಾಲ್ಕನೇ ತಾರೀಕು ಅವಳು ಕೂಡ ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ ಯಾಕಂದರೆ ಜವಾಹರ್ಲಾಲ್ ನೆಹರೂರವರನ್ನು ನೆಹರು ಅಂತ ಕರಿತೀವಿ ಅವರಿಗೆ ಮಕ್ಕಳು ಕಂಡ್ರೆ ಭಾಳ ಪ್ರೀತಿ ಅದಕ್ಕೋಸ್ಕರ ಅವರನ್ನು ನೆಹರು ಅಂತ ಕೂಡ ಕರಿತೀವಿ ಇವತ್ತೇನಾರು ಆಧುನಿಕ ಭಾರತದ ಶಿಲ್ಪಿ ಯಾರಾದ್ರೂ ಇದ್ದರೆ ಅದು ಜವಾಹರ್ಲಾಲ್ ನೆಹರು ಯಾಕಂದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಮೊದಲನೇ ಪ್ರಧಾನಿಯಾದವರು ಜವಾಹರ್ಲಾಲ್ ನೆಹರು ಅವರು ಸುಮಾರು ಹದಿನೇಳು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು ಆ ಪ್ರಧಾನಮಂತ್ರಿ ಆಗಿದ್ದಾಗ ದೇಶದಲ್ಲಿ ಭಿಕ್ಷೆಡ್ ಎಕಾನಮಿ ಅಂತಕ್ಕಂಥ ಆ ಭಿಕ್ಷೆಡ್ ಎಕಾನಮಿ ಮಾಡುತ್ತೆ ಅವರು ಯಾಕಂದರೆ ಅವರು ಯಾವಾಗಲೂ ಕೂಡ ಈ ಸೋಷಲಿಸ್ಟ್ ಆಗಿದ್ದಂಥವರು ಸೋಷಲಿಸ್ಟ್ ಆಗಿದ್ದಂಥವ್ರು ಅವರು ಅವರು ಒಬ್ಬ ಕಾಂಗ್ ಕಾಂಗ್ರೆಸ್ ಸೋಷಲಿಸ್ಟ್ ಮಾಡಲಿಕ್ಕೆ ಒಬ್ಬರು ವಾರಿಗೆ ಸೊ ಲೋಹಿಯಾ ಅವರು ಇವೆಲ್ಲರೂ ಸೇರಿ ಒಂದು ಕಾಂಗ್ರೆಸ್ ಸೋಷಲಿಸ್ಟ್ ಅಂತ ಮಾಡಿ ಅವರು ಹದಿನೇಳು ವರ್ಷಗಳಲ್ಲಿ ಈ ದೇಶದ ಅನೇಕ ಸಮಸ್ಯೆಗಳನ್ನು ಬಗೆಹರಿಸ್ರು ದೊಡ್ಡ ಕೈಗಾರಿಕೆಗಳನ್ನು ಮಾಡಿದರು ಅನೇಕ ಅಣೆಕಟ್ಟೆಗಳನ್ನು ಕಟ್ಟಿದರು ನೀರಾವರಿ ಯೋಜನೆಗಳನ್ನು ಮಾಡಿದರು ಜನರಿಗೆ ಕೆಲಸ ಕೊಡ್ತಕ್ಕಂಥದಕ್ಕೆ ಮಾಡಿದರು ಸೊ ಹಾಗಾಗಿ ಎದುರು ಇದ್ದಾರಲ್ಲ ಅವರಿಗೆ ವಿಜ್ಞಾನದಲ್ಲಿ ವೈಚಾರಿಕದಲ್ಲಿ ಂಥವರು ದೇಶದ ಪ್ರಧಾನಮಂತ್ರಿ ಆಗಿದೆ ಅವರು ಬಹಳ ತೀರ್ಥ ಕಲಾ ಕಲಾಕೃತಿ ಇಂದ್ರಾಗ ಹದಿನಾರು ವರ್ಷ ಆಗಿದ್ದು ಇವತ್ತು ಹದಿನೇಳು ವರ್ಷ ಸೊ ಇವತ್ತಿನ ಆಧುನಿಕ ಭಾರತ ನಾವು ನೋಡಬೇಕಾದ್ರೆ ಅದಕ್ಕೆ ಲಾಲ್ಬಲ್ ತಾಮಿಲ್ ಇರೂರು ಎರಡೂರವರ ಕೊಡುಗೆ ಅಪಾರವಾಗಿದೆ ಈ ದೇಶಕ್ಕೆ ಅಂತಕ್ಕಂಥ साइार स्वलम्बी आगे देश आहार स्वलंबने इंदिरा राम ला बहदूर्शास्त्री कल आहारे बेरे देश दिन आगे देश आहार स्वलम्बन आगे कहकर्त

ಮೊನ್ನೆ ಮೊನ್ನೆ ಬಂದಿರೋರು ಒಬ್ಬ ಬಗ್ಗೆ ಯಾಕೆ ಕೇಳ್ತೀರ ದಾಖಲಾತಿ ಆರೋಪ ಮಾಡ್ತಾ ಇದ್ದಾರೆ